ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಭದ್ರ ತುಂಬಾನೇ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಚಲುವ ಕೂಡ ಅಳಿಯಂದ್ರೆ ಅಂತ ಹೇಳ್ತಾನೆ. ಮಾವ ಸ್ವಲ್ಪ ಸುಮ್ಮನೆ ಇದ್ಬಿಡಿ, ಈ ವಿಚಾರದಲ್ಲಿ ನಾನು ಯಾರ ಮಾತು ಕೂಡ ಕೇಳೋದಿಲ್ಲ. ನಾನಿನ್ನ ಮನುಷ್ಯ ಆಗಿದ್ದೀನಿ ಅಂದರೆ ನನ್ನ ಕೋಪ ಇನ್ನ ಮೇಲೇರಿಲ್ಲ ಅಂತ ಅರ್ಥ. ನನ್ನ ಕೋಪ ಜಾಸ್ತಿ ಆಗೋಕ್ಕಿಂತ ಮುಂಚೆ ಇವಳನ್ನ ಇಲ್ಲಿದ್ದ ಕಳಿಸ್ಬಿಡಿ ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ನಿನಗೆ ಆವಾಗಲೇ ಹೇಳ್ದೆ ಇಲ್ಲಿಗೆ ಬಂದರೆ ಇಷ್ಟೆಲ್ಲ ಆಗುತ್ತೆ ಅಂತ, ನೀನೇ ನನ್ನ ಮಾತನ್ನ ಕೇಳಲಿಲ್ಲ. ತಮ್ಮ ತಮ್ಮನ ಹೆಂಡ್ತಿನ ನೋಡಬೇಕು ಅಂತ ಹಠ ಮಾಡಿದೆ, ಇವಾಗ ನೋಡ್ದ ಎಂಥ ಪರಿಸ್ಥಿತಿ ಬಂದಿದೆ, ಬಾ ಇಲ್ಲಿದ್ದ ಹೊರಟೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಆವಾಗ ವಿದ್ಯೆ ಕೂಡ ಧೈರ್ಯ ಮಾಡಿಕೊಂಡು ಒಂದು ನಿಮಿಷ ಇರಿ ಅದಕ್ಕೆ ಅಂತ ಹೇಳ್ತಾಳೆ. ನೋಡಿ, ದಯವಿಟ್ಟು ನೀವು ಕೋಪ ಮಾಡ್ಕೋಬೇಡಿ. ಇವಾಗ ಮುತ್ತೈದೆಯವರು ಬಾಗಿನನ್ನು ಕೊಡಬೇಕು ಅಂತ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಈ ಮನೆಯಿಂದ ಕಣ್ಣೀರು ಹಾಕೊಂಡು ಹೋದ್ರೆ ನಮ್ಮ ಮನೆಗೆ ಒಳ್ಳೇದಾಗೋದಿಲ್ಲ. ಹಾಗೆ ಬಾಗಿನನ್ನ ತಗೊಂಡಿಲ್ಲ ಅಂದರೆ ನಮಗೂ ಕೂಡ ಒಳ್ಳೇದಾಗೋದಿಲ್ಲ. ನಿಮ್ಮ ಕೈ ಮುಗ್ದು ಬೇಡ್ಕೊಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದಿದ ತಕ್ಷಣ ಭದ್ರಗಂತೂ ವಿದ್ಯೆ ಮೇಲೆ ಕೋಪ ಮಾಡ್ಕೊಳ್ಳೋಕ್ಕೆ ಸ್ವಲ್ಪನೂ ಕೂಡ ಇಷ್ಟ ಇರೋದಿಲ್ಲ. ಅದಕ್ಕೆ ಅಲ್ಲಿದ್ದ ರೂಮಿಗೆ ಹೋಗ್ಬಿಡ್ತಾನೆ. ರೂಮಲ್ಲಿ ಸಿಗೋ ಎಲ್ಲ ವಸ್ತುನೂ ಕೂಡ ಎತ್ತಿ ಬಿಸಾಕ್ತಾ ಇರ್ತಾನೆ. ಆವಾಗ ವಿದ್ಯೆ ಕೂಡ ನೀವೇನು ಬೇಜಾರು ಮಾಡ್ಕೋಬೇಡಿ, ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ಬಾಗಿನ ತಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕಾಲ್ನ ವಿನಂತಿ ಮತ್ತೆ ಅವರಮ್ಮ ಇಬ್ರು ಕೂಡ ಹಿಡ್ಕೊಂಡ್ ಬಿಡ್ತಾರೆ. ಸಾಕ್ಷಿನ ತಗೊಂಡ್ ಬಂದು ನಿನ್ ಕಾಲಿಗೆ ಬೀಳಿಸ್ಕೊಳ್ತೀನಿ ಅಂತ ಸುಮಿತ್ರಾ ಹತ್ರ ಚಾಲೆಂಜ್ ಹಾಕಿದ್ಲು ಅಲ್ವಾ ಈಶ್ವರಿ. ಅದಕ್ಕೆ ಈ ಕಡೆ ಸುಮಿತ್ರಾ ಮತ್ತೆ ವಿನಂತಿ ಇಬ್ರು ಕೂಡ ಈಶ್ವರಿ ಕಾಲನ್ನ ಹಿಡಿದ್ಬಿಟ್ಟು, ಅಯ್ಯೋ ಅದಕ್ಕೆ ದಯವಿಟ್ಟು ಅದಕ್ಕೆ ಪ್ಲೀಸ್ ಹೇಗಾದ್ರೂ ಮಾಡಿ ನಮ್ಮನ್ನ ಕಾಪಾಡಿ ಅಂತ ಹೇಳ್ತಾ ಇರ್ತಾಳೆ. ಹೌದತ್ತೆ, ನಿಜವಾಗ್ಲೂ ಕೂಡ ಮಾವ ಜೈಲಿಗೆ ಹೋಗ್ಲಿ ಅಂತ ಇಂಥ ಕೆಲಸ ಮಾಡಲಿಲ್ಲ, ಮದುವೆ ನಿಲ್ಲಿಸ್ಬೇಕು ಅಂತ ಆ ರೀತಿ ಮಾಡಿದ್ದು ಅಂತ ವಿನಂತಿ ಹೇಳ್ತಾಳೆ. ಹೌದು ಅದಕ್ಕೆ ನಾನು ಕೂಡ ವಿನಂತಿನ ಕಾಪಾಡ್ಕೋಬೇಕು ಅಂತ ನಿಮ್ಮಿದ್ರಿಗೆ ಆ ರೀತಿ ಮಾತಾಡಿದ್ದು, ಅದು ಬಿಟ್ಟರೆ ಇನ್ಯಾವ ಕೆಟ್ಟ ಉದ್ದೇಶನೂ ಕೂಡ ಇಲ್ಲ. ಇದೇನಾದರೂ ಗೊತ್ತಾದರೆ ಆ ಅಣ್ಣ ನನ್ನ ಮಗಳ ಕತೆನ ಮುಗಿಸ್ಬಿಡ್ತಾನೆ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಹಿಡಿತೀನಿ, ಅದಕ್ಕೆ ಹೇಗಾದರೂ ಮಾಡಿ ನಮ್ಮನ್ನು ಕಾಪಾಡು ಅಂತ ಹೇಳ್ತಾ ಇರಬೇಕಾದ್ರೆ ಈ ಈಶ್ವರಿಗೆ ಯಾವಾಗಲೂ ಕೂಡ ಗೆದ್ದೆ ಅಭ್ಯಾಸ. ಇವಾಗ ಟೈಮು ಆಲ್ರೆಡಿ ಮೀರಿದೆ, ನೀನಿವಾಗ ಕಾಲು ಹಿಡಿದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ತಪ್ಪು ಮಾಡಿಲ್ಲ, ಈ ಈಶ್ವರಿನ ಎದುರಾಕೊಂಡು ತುಂಬ ದೊಡ್ಡ ತಪ್ಪನ್ನ ಮಾಡಿದ್ದೀರಾ, ಅದಕ್ಕೆ ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಈಶ್ವರಿ ಅಲ್ಲಿದ್ದ ಹೋಗ್ತಾ ಇರಬೇಕಾದ್ರೆ ಅದಕ್ಕೆ ಪ್ಲೀಸ್ ಅದಕ್ಕೆ ಕಾಪಾಡಿ ಅದಕ್ಕೆ ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ ಈಶ್ವರಿ ಫುಲ್ ಆ್ಯಟಿಟ್ಯೂಡ್ ಇದ್ದ ಅಲ್ಲಿದ್ದ ಒಳಗೆ ಬರ್ತಾಳೆ. ನೋಡಿದರೆ ಲೋಕಿ ಕೂಡ ಬಂದಿರ್ತಾನೆ. ಹೇಳ ಯಾರು ಅವಳು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ದು ಯಾರು ಹೇಳ ಅಂತ ಶಿವರಾಮೇಗೌಡ ಗದರಿಸಿ ಕೇಳ್ತಾ ಇರಬೇಕಾದ್ರೆ, ಅದು ಅದು ಈ ವಿಚಾರನ ನಿಮ್ಮ ಹತ್ರ ಮುಂಚೆನೇ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ದುಡ್ಡು ಕೊಟ್ಬಿಟ್ಟು ನನ್ನ ಬಾಯಿನ ಮುಚ್ಚಿಸ್ಬಿಟ್ರು ಅಂತ ಹೇಳಿದ ತಕ್ಷಣ ವಿನಂತಿ ಮತ್ತು ಸುಮಿತ್ರಾ ಇಬ್ಬರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಅದೇ ಯಾರು ಹೇಳ ಅಂತ ಹೇಳಿದ ತಕ್ಷಣ ಅದು ಬೇರೆ ಯಾರು ಅಲ್ಲ, ಅವರು ನಿಮ್ಮಟ್ಟಿಯವರೇ ಅಂತ ಹೇಳ್ತಾನೆ. ನಮ್ಮಟ್ಟಿಯವರ, ನಮ್ಮಟ್ಟಿಯಲ್ಲಿ ಯಾರಂತ ಕೆಲಸ ಮಾಡಿದ್ದು ಅಂದಾಗ ನಿಮ್ಮ ಮಗಳು ಭವಾನಿ ಅಂತ ಹೇಳಿದ ತಕ್ಷಣ ಈ ಕಡೆ ಶಿವರಾಮೇಗೌಡಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಯಾಕೆ ಅಂದರೆ ಇದನ್ನ ಈಶ್ವರಿ ಹೇಳ್ಕೊಟ್ಟಿರ್ತಾಳೆ, ನೀನು ಒಂದು ಸುಳ್ಳುನ ಹೇಳ್ಬೇಕು, ಆ ಯುವತಿ ಬೇರೆ ಯಾರು ಅಲ್ಲ, ಅದು ಭವಾನಿ ಅಂತ ಹೇಳ್ಬೇಕು. ಈ ಒಂದು ಸುಳ್ಳು ಹೇಳೋದ್ರಿಂದ ನಿನಗೆ ಭಾರಿ ಬೆಲೆ ಆಗುವಂಥ ದುಡ್ಡನ್ನ ನಾನು ಕೊಡ್ತೀನಿ ಅಂತ ಹೇಳಿರ್ತಾಳೆ. ಅದಕ್ಕೆ ಲೋಕಿ ಕೂಡ ಬಂದು ಸುಳ್ಳು ಹೇಳಿರ್ತಾನೆ. ಅಯ್ಯೋ ಗೌಡ್ರೆ, ಇವಾಗ ಸತ್ಯ ಹೇಳಿದ್ದೀನಿ ಅಲ್ವಾ, ನಾನು ಇಲ್ಲಿದ್ದ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಲೋಕಿ ಅಲ್ಲಿದ್ದ ಹೋಗ್ಬಿಡ್ತಾನೆ. ಈ ಕಡೆ ವಿನಂತಿ ಮತ್ತು ಅವರಮ್ಮ ಇಬ್ಬರಿಗೂ ಕೂಡ ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇರಲ್ಲ. ಅವಾಗ ಅಲ್ಲ, ಎಂಥ ಕೆಲಸ ಮಾಡಿಬಿಟ್ಲು, ನಾವೇನೋ ಅವಳು ತಪ್ಪು ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ ಸುಖವಾಗಿರಲಿ ಅಂತ ಅವಳನ್ನ ಸುಮ್ಮನೆ ಬಿಟ್ವಿ, ನೋಡಿದರೆ ಅವಳು ನಮ್ಮನೆಗೇನೆ ಇಂಥ ಕೆಲಸ ಮಾಡಿದ್ದಾಳೆ, ಛೇ ನಮ್ಮ ಭವಾನಿ ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಈಶ್ವರಿ ಹೇಳ್ದಾಗ ಈ ಕಡೆ ಶಿವರಾಮೇಗೌಡನು ಕೂಡ ತುಂಬಾ ಕೋಪ ಮಾಡಿಕೊಂಡು, ಈಶ್ವರಿ ಇನ್ಯಾವತ್ತೂ ಕೂಡ ಅವಳ ಹೆಸರು ಈ ಮನೆಯಲ್ಲಿ ಹೇಳ್ಬಾರ್ದು, ಇಷ್ಟು ದಿನ ಅವಳು ನನ್ನ ಪಾಲಿಗೆ ಸತ್ತೋಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಇವಾಗ ಅವಳ ನೆನಪುಗಳು ಕೂಡ ಸತ್ತೋಗಿದ್ದಾವೆ ಅಂತ ಅಂದ್ಕೊಂಡೇ ಇದ್ಬಿಡ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಈ ಕಡೆ ವಿದ್ಯಾ ಕೂಡ ಬಾಗಿನನ್ನ ತಗೊಂಡು ಬಂದು ಅವ್ರ ಅತ್ತಿಗೆಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಕೊಡ್ತಾಳೆ. ವಿದ್ಯಾ, ನನ್ನ ಮದುವೆ ಆದಮೇಲೆ ಮೊದಲನೇ ಸಲ ತವ್ರ ಮನೆ ಇದ್ದ ನನಗೆ ಉಡುಗೊರೆ ಸಿಗ್ತಾ ಇರೋದು, ಇವತ್ತು ನನಗೆ ಶಾನೆ ಖುಷಿ ಆಗ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ನೀವೇನು ತಲೆ ಕೆಡ್ಸ್ಕೋಬೇಡಿ, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾಳೆ. ಇರವ ವಿದ್ಯಾ ಅಂತ ಹೇಳ್ಬಿಟ್ಟು ಅವಳು ಕೂಡ ತಗೊಂಡು ಬಂದಿರೋ ಬಾಗಿನನ ಮತ್ತೆ ವಿದ್ಯಾಗೆ ಕೊಡ್ತಾಳೆ. ನೋಡಿ ನೀವೇನು ತಲೆ ಕೆಡ್ಸ್ಕೋಬೇಡಿ, ಅವರು ಕೋಪದಲ್ಲಿ ಇದ್ದಾರೆ, ಅದಕ್ಕೆ ಆ ರೀತಿ ಮಾತಾಡ್ತಾ ಇದ್ದಾರೆ. ನೋಡಿ ನೀವು ಮಾಡಿರೋದು ತಪ್ಪು, ಅದಕ್ಕೆ ಅವರು ಆ ರೀತಿ ಮಾಡ್ತಾ ಇದ್ದಾರೆ. ಆದರೆ ಮುಂದೊಂದಿನ ನಿಮ್ಮಪ್ಪಯ್ಯನೇ ನಿಮ್ಮನ್ನ ಕ್ಷಮಿಸ್ಬಿಟ್ಟು ಮತ್ತೆ ಆ ಮನೆಗೆ ಕರ್ಕೊಂಡು ಬರೋ ಥರ ನಾನು ಮಾಡ್ತೀನಿ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಮತ್ತೆ ನಿಮ್ಮ ತವರು ಮನೆ ನಿಮಗೆ ಸಿಗುತ್ತೆ, ನೀವಿಬ್ಬರು ಕೂಡ ಆ ಮನೆಗೆ ಬರೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಸರಿ, ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸ್ಬಿಡಿ, ನಮ್ಮಿಂದ ನಿಮಗೆ ತುಂಬಾ ತೊಂದರೆ ಆಯಿತು ಅಂತ ಹೇಳ್ಬಿಟ್ಟು ಭವಾನಿ ಮತ್ತು ಅವ್ರ ಗಂಡ ಅಲ್ಲಿದ್ದ ಹೊರಡ್ತಾರೆ. ಭವಾನಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಅದೇ ಟೈಮ್ಗೆ ಈ ಕಡೆ ಭದ್ರ ಕೂಡ ಕೋಪ ಮಾಡಿಕೊಂಡು ರೂಮಲ್ಲಿ ಕೂತಿರ್ತಾನೆ. ವಿದ್ಯಾ ಕೂಡ ಅಲ್ಲಿಗೆ ಬರ್ತಾಳೆ. ನೋಡಿ ನಿಮಗೆ ತುಂಬಾ ಕೋಪ ಬಂದಿದೆ ಅಂತ ಗೊತ್ತು, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಅಯ್ಯೋ ಅಮ್ಮಿ ನೀನು ಯಾಕೆ ಕ್ಷಮೆ ಕೇಳ್ತೀಯ, ತಪ್ಪು ಮಾಡಿದ್ದು ನೀನಲ್ಲ, ತಪ್ಪು ಮಾಡಿದ್ದು ಅವಳು. ನಮ್ಮ ಅಪ್ಪಯ್ಯ ಅವಳನ್ನ ಎಷ್ಟು ಮುದ್ದಾಗಿ ಸಾಕಿದ್ರು ಗೊತ್ತಾ, ಅವಳು ಓದಿ ಇಡೀ ಮನೆಗೆ ಒಳ್ಳೆ ಹೆಸರು ತರ್ತಾರೆ ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ವಿ, ಆದರೆ ಅವಳು ಯಾವನ ಜೊತೆನೋ ಓಡೋಗಿ ಮದುವೆ ಆಗಿ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕ್ಬಿಟ್ಲು. ಅವತ್ತಿದ್ದ ಇಲ್ಲಿ ತನಕನೂ ಕೂಡ ಅಪ್ಪಯ್ಯ ಅದೇ ನೋವಲ್ಲಿ ಕೊರಗ್ತಾ ಇದ್ದಾರೆ. ನಮ್ಮ ಅಪ್ಪಯ್ಯಗೆ ನೋವು ಕೊಡೋರು ಯಾರೇ ಆಗಿರಲಿ ಅಮ್ಮಿ, ನಾನು ಮಾತ್ರ ಯಾರನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ವಿದ್ಯಾಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ನನಗೆ ನಿಮಗೆ ಕೋಪ ಬಂದಿದೆ ಅಂತ ಗೊತ್ತು, ಆದರೆ ನೀವು ಈ ಥರ ಕೋಪ ಮಾಡ್ಕೊಂಡಿದ್ರೆ ಎಷ್ಟರ ಮಟ್ಟಿಗೆ ಸರಿ, ನೀವು ಸ್ವಲ್ಪ ಸಮಾಧಾನದಿಂದ ಇರಬೇಕು, ಅವಾಗೆ ತಾನೇ ಎಲ್ಲ ಸರಿ ಹೋಗೋದು ಅಂತ ವಿದ್ಯೆ ಹೇಳ್ತಾಳೆ. ಇಲ್ಲ ಕಣಮ್ಮಿ, ನಮ್ಮಪ್ಪಯ್ಯಗೆ ನೋವು ಕೊಟ್ಟಿರೋರ್ನ ನಾನು ಯಾವತ್ತೂ ಬಿಡೋದಿಲ್ಲ, ಅದು ಯಾರೇ ಆಗಿರಲಿ ಕೊಚ್ಚಾಕ್ಬಿಡ್ತೀನಿ ಅಂದಿದ ತಕ್ಷಣ ವಿದ್ಯೆಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ಈ ಕಡೆ ಶಿವರಾಮೇಗೌಡ ತುಂಬಾ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಈಶ್ವರಿ ಅಂತೂ ಬೇಕು ಅಂತಲೇ ಟ್ರಿಗರ್ ಮಾಡ್ತಾ ಇರ್ತಾಳೆ. ಅಲ್ಲ, ನಮ್ಮ ಭವಾನಿನ ಎಷ್ಟು ಚೆನ್ನಾಗಿ ಸಾಕಿದ್ವಿ, ತಪ್ಪು ಮಾಡಿದಾಳೆ ಅನ್ನೋ ಕಾರಣಕ್ಕೇನೆ ಅವಳನ್ನ ಮನೆಯಿಂದ ಆಚೆ ಹಾಕಿದ್ದು, ಆದರೆ ಅವಳು ಅದನ್ನೇ ಸೈಡಿಗೆ ಹಿಡ್ಕೊಂಡು ಬಾವನ ಜೈಲಿಗೆ ಹೋಗೋ ಥರ ಮಾಡಿದ್ದಾಳೆ.
ಅವಳು.
ನಿಜವಾಗ್ಲೂ ಅವಳು ಈ ರೀತಿ ಬದಲಾಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ಹೌದು ಕಣೋ ಶಿವರಾಮೇಗೌಡ, ಇವತ್ತು ನಿನ್ನನ್ನು ಜೈಲಿಗೆ ಹೋಗೋ ಹಾಗೆ ಮಾಡಿದ್ದಾಳೆ, ಮುಂದೆ ಇನ್ನು ಅದೇನೇನು ಮಾಡ್ತಾಳೋ ಏನೋ, ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಅಮ್ಮಮ್ಮ ಹೇಳ್ದಾಗ ಈ ಕಡೆ ಮನು ಕೂಡ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರ ನೋಡಿ, ದಯವಿಟ್ಟು ನೀವು ತಾಳ್ಮೆನ ತಗೊಂಡು ಈ ವಿಚಾರನ ಇಲ್ಲೇ ಬಿಟ್ಬಿಡಿ ಅಂತ ಹೇಳಿದಾಗ, ಏನೇ ಹೇಳ್ತಾ ಇದೀಯಾ, ನನ್ನ ಮಗ ಜೈಲಿಗೆ ಹೋಗೋಕ್ಕೆ ಕಾರಣ ಅವಳು, ಹಾಗಂತ ಅವಳನ್ನ ಸುಮ್ಮನೆ ಬಿಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಇವಾಗ ಅವ್ರಿಗೆ ಕೋಪ ಬಂದಿದೆ, ಹೋಗಿ ಅವಳನ್ನ ಕೊಚ್ಚಾಕಿ ಬಂದ್ಬಿಡ್ಲಾ, ಮತ್ತೆ ಅವರು ಜೈಲಿಗೆ ಹೋಗ್ಬಿಡ್ಲಾ ಅಂತ ಹೇಳಿದಾಗ, ಹೌದು ಅದಕ್ಕೆ ಅಮ್ಮ ಹೇಳ್ತಾ ಇರೋದು ಕರೆಕ್ಟಾಗಿದೆ ಅಣ್ಣ, ನೀನು ಮೊದಲು ತಾಳ್ಮೆನ ತಗೋ, ಈ ವಿಚಾರನ ಈ ಥರ ಕೋಪದಲ್ಲಿ ವಿಚಾರ ಮಾಡೋದು ಸರಿಯಲ್ಲ.
ಈ.
ಹಿಂದೆ ನೀನು ಜೈಲಿಗೆ ಹೋದಾಗ ಈ ಮನೆಯಲ್ಲಿ ಏನೆಲ್ಲ ಆಯಿತು ಅಂತ ನಿನಗೇನೆ ಗೊತ್ತು, ಮತ್ತೆ ಆ ಪರಿಸ್ಥಿತಿ ಈ ಮನೆಗೆ ಬರೋದು ಬೇಡ, ಹಾಗಾಗಿ ಹೇಳ್ತಾ ಇದ್ದೀನಿ, ಸದ್ಯಕ್ಕೆ ಈ ವಿಚಾರ ಮಾತಾಡೋದು ಬೇಡ ಅಂತ ಹೇಳಿದಾಗ ಎಲ್ಲರೂ ಬರೀ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ಒಂದು ಪಕ್ಷ ಭದ್ರಗೇನಾದರೂ ಭವಾನಿನೇ ಇಂಥ ಕೆಲಸ ಮಾಡಿದ್ದು ಅಂತ ಗೊತ್ತಾದರೆ ಭದ್ರ ಸುಮ್ಮನೆ ಇರ್ತಾನೆ ಅಂತ ಅನ್ಕೊಂಡಿದ್ದೀರಾ ಅಂತ ಮನು ಹೇಳಿದ ತಕ್ಷಣ ಈ ಕಡೆ ಶಿವರಾಮೇಗೌಡ ಕೂಡ ಅದನ್ನು ಯೋಚನೆ ಮಾಡಿಬಿಟ್ಟು ಸಮಾಧಾನ ಮಾಡ್ಕೊಳ್ತಾರೆ. ಆದರೆ ಈಶ್ವರಿ ಕೂಡ, ಅಯ್ಯೋ ಇಂಥ ಒಳ್ಳೆ ವಿಚಾರನ ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ, ಇವಾಗ ನನಗೆ ಒಳ್ಳೆ ಆಯುಧ ಸಿಕ್ತು, ಈ ಭದ್ರನ ಯಾವ ರೀತಿ ಆಟ ಆಡಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು ಈ ಕಡೆ ಭದ್ರಗೆ ಬೇಕು ಅಂತಲೇ ಒಂದು ಲೆಟರ್ನ ಕಳಿಸಿರ್ತಾಳೆ. ಆ ಲೆಟರಲ್ಲೂ ಕೂಡ ಫೋನ್ ಮಾಡಿರೋ ಯುವತಿ ಯಾರು ಅಂತ ನನಗೆ ಗೊತ್ತು, ಆದಷ್ಟು ಬೇಗ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹಿತೈಷಿ ಅಂತ ಬರೆದಿರ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಪಾಪ ಭವಾನಿ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಶಿಕ್ಷೆ ಪಡ್ತಾಳ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.